ಕನ್ನಿಂಗ್ಹ್ಯಾಮ್ ಅಪಾರ್ಟ್ಮೆಂಟ್ ಬಳಿಗೆ ಬರೋ ಹೊತ್ತಿಗೆ ಪ್ರಶಾಂತಿನಿ ಏಕೋ ಅಧೀರಳಾದಳು. ಮೊದಲ ಫ್ಲೋರ್ನಲ್ಲೇ ಇದ್ದ ಮನೆಯೊಂದರ ಬಾಗಿಲು ತಟ್ಟಿದ ಶ್ರಾವಣಿ ತನ್ನನ್ನು ಕರೆದೊಯ್ದು ನಿಲ್ಲಿಸಿದ್ದು ಬೆಂಗಳೂರಿನ ಅತ್ಯಂತ ಪ್ರಖ್ಯಾತ ಗೈನಕಾಲಜಿಸ್ಟ್ ಡಾಕ್ಟರ್ ಸರಳಾ ರಾವ್ಳ ಮುಂದೆ ಅಂತ ಗೊತ್ತಾದಾಗ ಪ್ರಶಾಂತಿನಿಗೆ ನಿಜಕ್ಕೂ ಸಿಟ್ಟು ಬಂದಿತ್ತು. ಚೋಟುದ್ದದ ಹುಡುಗಿಗೆ ಇದು ನಿಜಕ್ಕೂ ಅಧಿಕ ಪ್ರಸಂಗದ ವರ್ತನೆ. ಸ್ತ್ರೀರೋಗ, ಅದರಲ್ಲೂ ಸುಖ ರೋಗಗಳ ತಜ್ಞೆಯ ಮನೆಗೆ ಕರೆತಂದಿದ್ದಾಳೆ. ಇದೆಲ್ಲಿಯ ಸಲುಗೆ ಇವಳಿಗೆ? ಇನ್ನೇನು ಸಿಡುಕಬೇಕು ಎಂಬಷ್ಟರಲ್ಲಿ ಡಾಕ್ಟರಳೊಂದಿಗೆ ಮಾತನಾಡತೊಡಗಿದಳು ಶ್ರಾವಣಿ. ಮೇಡಮ್, ನಾನು ಪವರ್ ಟವರ್ಸ್ ಕನ್ಸ್ಟ್ರಕ್ಷನ್ಸ್ನ ರಾಘವ್ ರಾವ್ ಮಗಳು ಶ್ರಾವಣಿ. This is Prashantini, ನನ್ನ ಆಂಟಿ. ಆಕೆಯ ಬಗ್ಗೆ ನೀವು ಪ್ರಶ್ನೆಗಳನ್ನು ಕೇಳದೇ ಇದ್ರೆ ನನಗೆ ಸಂತೋಷವಾಗುತ್ತೆ. She is a sex worker. ಆದರೆ ನಂಗೆ ತುಂಬ ಬೇಕಾದವರು. ಅವರ ಬಗ್ಗೆ ನಂಗೆ ತುಂಬ ಗೌರವ ಇದೆ. ಒಂದ್ಸಲ ರೂಟೀನ್ ಆಗಿ ಎಲ್ಲ ತರಹದ ಚೆಕಪ್ಪು ಮಾಡಿಬಿಟ್ರೆ. ಡಾಕ್ಟರ್ ಸರಳಾರಾವ್ ತನ್ನ ಒಳಮನೆಯ ಕೊಠಡಿಯತ್ತ ಕರೆದೊಯ್ಯುತ್ತಿದ್ದರೆ ತುಂಬ ಮೃದುವಾದ ವಿನಯ ತುಂಬಿದ ದನಿಯಲ್ಲಿ ಹೇಳಬೇಕಾದದ್ದನ್ನೆಲ್ಲ ಕರಾರುವಕ್ಕಾಗಿ ಹೇಳಿ ಮುಗಿಸಿದ್ದಳು ಶ್ರಾವಣಿ. ಆ ಹುಡುಗಿಯ ನೇರವಂತಿಕೆ, ಎದುರಿಗಿನವರಿಗೆ ವಿಧಿಸುವ ವಿನಯಪೂರ್ವಕ ಷರತ್ತು, ಈ ಪರಿಧಿಯ ಆಚೆಗೆ ನೀವು ಕಾಲಿಡುವಂತಿಲ್ಲ ಎಂಬುದನ್ನ ಅತ್ಯಂತ ನಯವಾಗಿಯೇ ಹೇಳುವ ರೀತಿ ನಿಜಕ್ಕೂ ಪ್ರಶಾಂತಿನಿ ದಂಗು ಬಡಿದು ಬಿಟ್ಟಿದ್ದಳು. ಅವಳು ಮಾತನಾಡಿದಷ್ಟೇ ನಿರ್ಮಮವಾಗಿ ಡಾಕ್ಟರ್ ಸರಳಾದೇವಿ ಕೂಡ ಪ್ರಶಾಂತಿನಿಯ ಕಣ್ಣು, ನಾಲಿಗೆ, ರಕ್ತದೊತ್ತಡ, ಸ್ತನದಲ್ಲಿ ಇದ್ದಿರಬಹುದಾದ ಅಗೋಚರ ಗೆಡ್ಡೆ ಮುಂತಾದವುಗಳನ್ನೆಲ್ಲ ಪರೀಕ್ಷಿಸಿ, ಕನ್ನಿಂಗ್ಹ್ಯಾಮ್ ರೋಡ್ ಕೊನೆಯಲ್ಲಿರೋ ಲ್ಯಾಬ್ನಲ್ಲಿ ಇದನ್ನೆಲ್ಲ ಟೆಸ್ಟ್ ಮಾಡಿಸ್ಕೊಂಡು ಬಂದ್ಬಿಡಿ. ಸಾಯಂಕಾಲ ನನ್ನ ಕ್ಲಿನಿಕ್ಕಿಗೆ ಬಂದರೆ ಅಲ್ಲೇ ನೋಡ್ತೀನಿ. ನಿಮ್ಮ ತಂದೆಗೆ ನಾನು ಕೇಳಿದೆ ಅಂತ ಹೇಳು. ಇಲ್ಲಿಗೆ ನೀನು ಬಂದಿದ್ದೆ ಅಂತ ಅವರಿಗೆ ನಾನು ಹೇಳೋ ಪ್ರಸಂಗ ಬರಲಾರದು ಅಂದು ಮಾತು ಮುಗಿಸಿದ್ರು. ಅದು ಶ್ರೀಮಂತರ ಪ್ರಪಂಚದ ಮಾತುಕತೆಯ ವಿಧಾನ ಎಂಬುದು ಮೊದಲ ಬಾರಿಗೆ ಪ್ರಶಾಂತಿನಿಯ ಗಮನಕ್ಕೆ ಬಂದಿತ್ತು. ಅಪಾರ್ಟ್ಮೆಂಟಿನಿಂದ ಹೊರಬಿದ್ದು ಕನ್ನಿಂಗ್ಹ್ಯಾಮ್ ರಸ್ತೆಯ ಕಡೆಗೆ ನಡೀತಾ ಇದ್ರೆ ಆಕೆಗೆ ಏನು ಮಾತನಾಡಬೇಕು ಎಂಬುದೇ ತೋಚದಂತಾಗಿತ್ತು. ತಾಯಿ ಮುಂದೆ ಮುಂದೆ ಹೋಗ್ತಾ ಇದ್ರೆ ಮಗಳು ತೆಪ್ಪಗೆ ಹಿಂಬಾಲಿಸುತ್ತಾಳಲ್ಲ, ಹಾಗೆ ನಡೆಯುತ್ತಿದ್ದಳು, ತನಗಿಂತ ಇಪ್ಪತ್ತೆರಡು ವರ್ಷಗಳಷ್ಟು ಚಿಕ್ಕ ಹುಡುಗಿಯ ಹಿಂದೆ. ಅಷ್ಟು ಬಲಿಷ್ಠ ವ್ಯಕ್ತಿತ್ವದ ಹುಡುಗಿಯನ್ನ ಆ ತನಕ ನೋಡಿರಲಿಲ್ಲ ಪ್ರಶಾಂತಿನಿ. ನಾನು ಇದಕ್ಕೆ ತದ್ವಿರುದ್ಧವಾಗಿದ್ದೆ. ನನಗಿಂತ ದಡ್ಡ ಕೂಡ ನನ್ನನ್ನು ವಂಚಿಸಿ ಬಿಡಬಹುದಾಗಿತ್ತು. ಆದದ್ದೇ ಅದು. ಅವನು ತನ್ನ ಅನ್ನವನ್ನು ಕೂಡ ದುಡಿದುಕೊಳ್ಳಲಾಗದಂತಹ ಬಲಹೀನ ಮನುಷ್ಯ. ಎಷ್ಟು ಬೇಗ ಬಿಟ್ಟು ಹೋಗ್ಬಿಟ್ಟ.
ತನ್ನಲ್ಲಿಗೆ ಬರುವ ಎಲ್ಲ ಗಂಡಸರು ಬಲಹೀನರೇ, ಬಲಹೀನತೆಯಿಂದಾಗಿಯೇ ಬರುತ್ತಾರೆ. ಬರುವಾಗ ತೂಫಾನಿನ ಹೋರಿನಂತೆ ಅಬ್ಬರಿಸ್ಕೊಂಡು ಬರ್ತಾರೆ. ಯಾವ ತೂಫಾನು ಶಾಶ್ವತವಲ್ಲ ಎಂಬುದು ಇಷ್ಟು ವರ್ಷಗಳ ಅನುಭವದಲ್ಲಿ ತನಗೆ ಚೆನ್ನಾಗಿ ಗೊತ್ತಾಗಿದೆ. ತೂಫಾನಿನ ಹೋರು ಅಡಗಿ ಬಟ್ಟೆ ಸರಿಪಡಿಸಿಕೊಂಡು ತನ್ನ ಮನೆಯ ಮೆಟ್ಟಿಲುಗಳನ್ನ ಇಳಿದು ಹೋಗುವ ಗಂಡಸನ್ನ ನೋಡಿದಾಗಲೆಲ್ಲ ಅಂದುಕೊಂಡಿದ್ದಾಳೆ ಪ್ರಶಾಂತಿನಿ, ಇದು ಬಲಹೀನ ಹೆಂಗಸರನ್ನ ಆಳಲೆಂದೇ ಹುಡುಕಾಡಿಕೊಂಡು ಬರುವ ಪರಮ ಬಲಹೀನ ಗಂಡಸರ ನಿಶಕ್ತ ಲೋಕ. ಇಲ್ಲಿ ಯಾವ ಬೀಜವೂ ಮೊಳಕೆಯಾಗೋದಿಲ್ಲ, ಯಾವ ಕ್ಷೇತ್ರವೂ ತೊಟ್ಟಿಲಾಗೋದಿಲ್ಲ, ಎಲ್ಲವೂ ಕೆಲವು ಕ್ಷಣಗಳ ನಂತರ ಬಚ್ಚಲಿನಲ್ಲಿ ತೊಳೆದು ಹೋಗುವ ವ್ಯರ್ಥ ಉನ್ಮಾದ. ಹೀಗಾಗಿ ನನ್ನ ಪ್ರಪಂಚದಲ್ಲಿ ಶ್ರಾವಣಿಯಂತಹ ಸ್ಟ್ರಾಂಗ್ ಕ್ಯಾರೆಕ್ಟರ್ಗಳು ಕಾಣಸಿಗೋದಿಲ್ಲ. ಲ್ಯಾಬ್ನಿಂದ ಹಿಂತಿರುಗಿ ಬಂದು ಅಪಾರ್ಟ್ಮೆಂಟಿನ ಮುಂದೆ ನಿಲ್ಲಿಸಿದ್ದ ಕೈನೆಟಿಕ್ ಎಳೆದುಕೊಂಡು ಪ್ರಶಾಂತಿನಿಯನ್ನ ಕೂರಿಸ್ಕೊಂಡು ಸುಮ್ಮನೆ ಊರು ಸುತ್ತಿದ್ಲು ಶ್ರಾವಣಿ. ಗಾಂಧಿ ಬಜಾರ್ನ ಹೋಟೆಲೊಂದರಲ್ಲಿ ಇಬ್ಬರು ಪಕ್ಕ ಪಕ್ಕ ಕುಳಿತು ಊಟ ಮಾಡಿದ್ರು. ಬಳೆ ಅಂಗಡಿಗೆ ಹೋಗಿ ಥೇಟು ಅಮ್ಮ ಮಗಳಂತೆ ಇಬ್ಬರು ಬಣ್ಣ ಬಣ್ಣದ ಗಾಜಿನ ಬಳೆ ಇಡಿಸಿಕೊಂಡ್ರು. ಚಿಕ್ಕದೊಂದು ಜೋಕಿಗೆ ತುಂಬಾ ಹೊತ್ತು ನಕ್ಕರು. ಯಾವುದಕ್ಕೂ ಪ್ರಶಾಂತಿನಿಯಿಂದ ಹಣ ಖರ್ಚು ಮಾಡಿಸದ ಶ್ರಾವಣಿ ಅದೊಂದು ಪುಟ್ಟ ಅಂಗಡಿಯ ಮುಂದೆ ಕೈನೆಟಿಕ್ ನಿಲ್ಲಿಸಿ, ಮಮ್, ನಿನ್ನ ದುಡ್ಡಲ್ಲಿ ನಂಗೊಂದು ದೊಡ್ಡ ಪ್ಯಾಕೆಟ್ ಬಿಂದಿ ಮತ್ತು ಒಂದು ಹೇರ್ ಬ್ಯಾಂಡ್ ಕೊಡಿಸಬೇಕು, ಇಲ್ಲ ಅನ್ಕೂಡ್ದು ಅಂದು ಬಿಟ್ಟಳು. ಪ್ರಶಾಂತಿನಿಯ ಕಣ್ಣಲ್ಲಿ ನಾವೇ ತೇಲಿದಂತೆ ತೇಲಿತು ನೀರ ಪೊರೆ. ಈ ಹುಡುಗಿ ಒಮ್ಮೆ ಮಮ್ ಅನ್ನುತ್ತಾಳೆ, ಇನ್ನೊಮ್ಮೆ ಆಂಟಿ ಅಂತಾಳೆ, ಈಗ ಮಗಳಾಗುತ್ತಾಳೆ, ಇನ್ನೊಂದು ಕ್ಷಣಕ್ಕೆ ತಾಯಿ ಆಗ್ತಾಳೆ. ಇದೆಲ್ಲಿಂದ ಇದ್ದಕ್ಕಿದ್ದಂತೆ ಸೃಷ್ಟಿಯಾಗಿ ಹೋಯಿತು ನಮ್ಮಿಬ್ಬರದ್ದೇ ಆದ ಈ ಹೆಸರಿಲ್ಲದ ವಿಲಕ್ಷಣ ಲೋಕ? ಶಿಶಿರನನ್ನ ಪ್ರೀತಿಸ್ತಾ ಇಲ್ಲವೆಂದು ಅಷ್ಟು ಖಡಾಖಂಡಿತವಾಗಿ ಹೇಳೋ ಹುಡುಗಿಗೆ ತನ್ನ ಮೇಲೇಕೆ ಈ ಪರಿಯ ತಾಯಿ ಮಮತೆ? ಒಂದೇ ದಿನದಲ್ಲಿ ಇಂತಹ ಸಾಮೀಪ್ಯ ಸಾಧ್ಯವಾ? ಇಪ್ಪತ್ತೇಳು ರೂಪಾಯಿ ಎಪ್ಪತ್ತೈದು ಪೈಸೆ ಕೊಟ್ಟು ತಾನು ಕೊಡಿಸಿದ ಬಿಂದಿ ಪ್ಯಾಕೆಟ್ ಮತ್ತು ಹೇರ್ ಬ್ಯಾಂಡನ್ನ ಕೈಲಿ ಹಿಡಿದು ಅದನ್ನೊಂದು ಗೋಲ್ಡ್ ಮೆಡಲ್ಲೇನೋ ಎಂಬಂತೆ ನೋಡುತ್ತಾ ಸಂಭ್ರಮ ಪಡುತ್ತಿದ್ದ ಶ್ರಾವಣಿಯ ಹೆಗಲ ಮೇಲೆ ಅಪ್ಯಾಯತೆಯಿಂದ ಕೈ ಇರಿಸಿದಳು ಪ್ರಶಾಂತಿನಿ. ಆನಂತರ ಅವರಿಬ್ಬರೂ ಗವಿಗಂಗಾಧರೇಶ್ವರನ ಗುಡಿಯಲ್ಲಿ ಸುಮ್ಮನೆ ಪಕ್ಕ ಪಕ್ಕದಲ್ಲಿ ಕುಳಿತು ಏನೆಂದರೆ ಏನು ಮಾತನಾಡದೆ ಸ್ವಲ್ಪ ಹೊತ್ತು ಕಳೆದರು. ಪ್ರಶಾಂತಿನಿಯ ಮನಸ್ಸು ಮುದಗೊಂಡಿತ್ತು. ಆದರೆ ಸಾಯಂಕಾಲ ಡಾಕ್ಟರ್ ಸರಳಾರಾವ್ರ ಕ್ಲಿನಿಕ್ನಿಂದ ಈಚೆಗೆ ಬರೋ ಹೊತ್ತಿಗೆ ಪ್ರಶಾಂತಿನಿಯ ಮುಖದಲ್ಲಿ ಆ ನೆಮ್ಮದಿ ಉಳಿದಿರಲಿಲ್ಲ. ಮನೆಗೆ ಹಿಂತಿರುಗಿ ವಯರ್ ಬುಟ್ಟಿಯ ಬುಡದಲ್ಲಿರುವ ಕ್ವಾರ್ಟರ್ ಬಾಟಲಿಯಿಂದ ಎರಡು ಗುಟುಕು ದ್ರವ ಹೀರ್ತಾ ಇದ್ದಂತೆಯೇ ಇಡೀ ದಿನದ ನೆಮ್ಮದಿ ಸತ್ತು ಹೋಗಿ ಪ್ರಶಾಂತಿನಿ ಮತ್ತೆ ವ್ಯಗ್ರಳಾಗುತ್ತಾಳೆ ಎಂಬುದು ಶ್ರಾವಣಿಗೂ ಖಚಿತವಾಗಿತ್ತು.
ದೊಡ್ಡ ಕಾಯಿಲೆ ಏನಲ್ಲ, ಈಕೆಗಿರೋದು ಚಿಕ್ಕ ಪ್ರಮಾಣದ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್. ಅದನ್ನ ಗೊನೋರಿಯಾ ಅಂತಾರೆ. ಒಂದು ವಾರ ಸರಿಯಾಗಿ ಔಷಧಿ ತಗೊಂಡ್ರೆ ಸರಿಯಾಗ್ಬಿಡ್ತಾರೆ. ಆದ್ರೆ ಸೆಕ್ಸ್ ವರ್ಕರ್ ಅಂತೀಯಲ್ಲ, ಒಂದು ವಾರ ಗಂಡಸಿನ ಜೊತೆ ಸಂಪರ್ಕ ಇಟ್ಕೊಳ್ಳದೆ ಇರೋದು ಅವರಿಂದ ಸಾಧ್ಯವಾಗೋದೇ ಇಲ್ಲ. ಔಷಧಿ ತಗೊಳ್ತಾ ಇದ್ರೂ ಕಾಯಿಲೆ ಬೆಳೀತಾ ಹೋಗುತ್ತೆ. ಹೊಸ ಕಾಯಿಲೆಗೆ ದೇಹ ಹುತ್ತವಾಗುತ್ತೆ. ತೆಳ್ಳಗಿನ ಸ್ಕ್ರೀನೊಂದರ ಹಿಂದೆ ಬಟ್ಟೆ ಸರಿಪಡಿಸಿಕೊಳ್ಳುತ್ತಾ ನಿಂತಿದ್ದ ಪ್ರಶಾಂತಿನಿಗೆ ಇಂಗ್ಲಿಷು ಬರಲಿಕ್ಕಿಲ್ಲವೆಂದು ಭಾವಿಸಿ ಮಾತಾಡುತ್ತಲೇ ಹೋದರು ಡಾಕ್ಟರ್ ಸರಳಾರಾವ್. ಅವರನ್ನ ತಡೆಯುವ ಪ್ರಯತ್ನಗಳ್ಯಾವುವೂ ಫಲಿಸದೆ ಚಡಪಡಿಸಿಬಿಟ್ಟಳು ಶ್ರಾವಣಿ. ಕ್ಲಿನಿಕ್ನಿಂದ ಈಚೆಗೆ ಬರೋ ಹೊತ್ತಿಗೆ ಪ್ರಶಾಂತಿನಿಯ ಮುಖ ಬಿಗಿದಿತ್ತು. ಮನೆ ತಲುಪೋ ತನಕ ಅವರಿಬ್ಬರೂ ಮಾತನಾಡಲಿಲ್ಲ. ದಾರಿಯಲ್ಲಿ ಮೆಡಿಕಲ್ ಸ್ಟೋರ್ ಒಂದರ ಮುಂದೆ ಕೈನೆಟಿಕ್ ನಿಲ್ಲಿಸಿ ಡಾಕ್ಟರ್ ಬರೆದುಕೊಟ್ಟಿದ್ದ ಮೂರು ವಿಧದ ಔಷಧಿಗಳನ್ನ ಖರೀದಿ ಮಾಡಿದ್ದಳು ಶ್ರಾವಣಿ. ಅವೆಲ್ಲವನ್ನೂ ಪ್ರಶಾಂತಿನಿಯ ಕೈಗಿತ್ತು. ಮಾಮ್, ಇವತ್ತಿನಿಂದ ಇನ್ನೊಂದು ವಾರ ಯಾವ ಗಂಡಸಿನ ಜೊತೆಗೂ ಮಲಗಬೇಡ ಅಂತ ಪ್ರಶಾಂತಿನಿಗೆ ಹೇಳೋದಾದ್ರೂ ಹೇಗೆ? ದಿಕ್ಕು ತೋಚದೆ ಹಾಲ್ನಲ್ಲಿ ದೀಪದ ಕೆಳಗೆ ನಿಂತು ಬಿಟ್ಟಿದ್ದಳು ಶ್ರಾವಣಿ. ಹೊರಗೆ ಸಾಕಷ್ಟು ಕತ್ತಲಾಗಿ ಬೀದಿ ದೀಪಗಳು ಪ್ರಖರವಾಗತೊಡಗಿದ್ದವು. ತಾನಿನ್ನು ಮನೆಗೆ ಹೊರಡಲೇಬೇಕು. ಬರ್ತೀನಿ ಮಾಮ್, ನನ್ನನ್ನು ಸಹಿಸಿಕೊಂಡಿದ್ದಕ್ಕೆ thanks. Doctor ನಿಮಗೆ ಇಂಗ್ಲಿಷ್ ಬರಲ್ಲ ಅಂದ್ಕೊಂಡು ಆಡಿದ ಮಾತುಗಳ ಬಗ್ಗೆ ಬೇಸರ ಮಾಡ್ಕೋಬೇಡಿ. ನೀವು ಅವ್ರು ಅಂದ್ಕೊಂಡಿರೋ ಥರದ ಹೆಂಗಸಲ್ಲ. ಬೆಳಗ್ಗೆಯಿಂದ ನನ್ನ ಜೊತೆ ಎಷ್ಟು ಒಳ್ಳೆ ಅಮ್ಮನ ಥರ ವರ್ತಿಸಿದ್ದೀರಿ, ಈಗಲಾದರೂ ಅಷ್ಟೆ. ಶಿಶಿರ್ ನಿಮ್ಮ ಹೊಟ್ಟೆಲಿದ್ದಾಗ ಅಕಸ್ಮಾತ್ ಇದೇ ಡಾಕ್ಟ್ರು ಒಂದು ವಾರದವರೆಗೂ ಇಂಥದ್ದೊಂದು ಪಥ್ಯ ಮಾಡಬೇಕು, ಮಾಡದೇ ಇದ್ರೆ ಹೊಟ್ಟೆಲಿರೋ ಮಗುಗೆ ತೊಂದರೆ ಆಗುತ್ತಂತ ಹೇಳಿದ್ದಿದ್ರೆ ನೀವು ಒಪ್ಕೋತಾ ಇರ್ಲಿಲ್ವಾ? ಇದೊಂದು ವಾರದ ಮಟ್ಟಿಗೆ ಶಿಶಿರ ಹೊಟ್ಟೆಲಿದ್ದಾನೆ ಅಂದ್ಕೊಂಬಿಡಿ. ಒರಿಸ್ಸಾದಲ್ಲಿ ಎಲ್ಲಿ ಏನು ಒದ್ದಾಡ್ತಿದ್ದಾನೋ ಪಾಪಿ. ಒಂದು ವಾರದ ಮಟ್ಟಿಗಾದರೂ ನಿಮ್ಮ ಹೊಟ್ಟೆಯಲ್ಲಿ ತಣ್ಣಗೆ ಮಲಗಿರ್ಲಿ. ನಾನು ಬುಧವಾರ ಬಿಟ್ಕೊಂಡು ಬರ್ತೀನಿ. ಬಿ ಎ ಗುಡ್ ಮಾಮ್ ಅಂದವಳೆ ಕೈನೆಟಿಕ್ ಸ್ಟಾರ್ಟ್ ಮಾಡಿಕೊಂಡು ಹೋಗಿಯೇ ಬಿಟ್ಟಳು ಶ್ರಾವಣಿ. ಅವತ್ತು ರಾತ್ರಿ ಪ್ರಶಾಂತಿನಿ ಕುಡಿಯಲಿಲ್ಲ. ಯಾರು ತಟ್ಟಿದರೂ ಆಕೆ ಬಾಗಿಲು ತೆಗೆಯಲಿಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ. ಡಿಯರ್ ಶ್ರಾವಣಿ, ಇಲ್ಲಿ ತುಂಬ ಚಳಿ, ತುಂಬ ಭಯ. ಗರ್ಭದಲ್ಲಿನ ಮಗುವು ಕೂಡ ಕೊರಡುಗಟ್ಟುವಂತಹ ಚಳಿ. ಮನಸ್ಸೆಲ್ಲ ತರಕು ತರಕು. ಇದು ವಿಹ್ವಲ ಏಕಾಂತ. ಇದ್ದಿಲ ಗಣಿಯ ಗರ್ಭದಲ್ಲಿ ಗೋಡೆ ಕುಸಿದರೆ ಸಾಯುವ ಮುನ್ನ ಉಸಿರುಗಟ್ಟೋದೇನು ಅಂತ ಅದರಲ್ಲಿ ಸಿಕ್ಕುಬಿದ್ದ ಕಾರ್ಮಿಕನಿಗೆ ಮಾತ್ರ ಅರ್ಥವಾಗುತ್ತೆ. ಎದ್ದು ಬಂದು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಅವನು ಬದುಕಿರೋದಿಲ್ಲ. ಹಾಗೇನೆ ಸಂಬಲ್ಪುರದ ಈ ವಿಹ್ವಲ ಏಕಾಂತವೆಂದರೆ ಏನೆಂದು ನೀನು ಯಾವತ್ತಿಗೂ ಅರ್ಥ ಮಾಡಿಕೊಳ್ಳಲಾರೆ. ಹಿಂತಿರುಗಿ ಬಂದು ಎಕ್ಸ್ಪ್ಲೈನ್ ಮಾಡಕೂಡದೆಂದು ನಾನು ನಿರ್ಧಾರ ಮಾಡಿದ್ದೀನಿ. ನನ್ನ ಪುಟ್ಟ ಕ್ವಾರ್ಟರ್ಸಿನ ಗೋಡೆಯಲ್ಲೊಂದು ಅಗ್ಗಿಷ್ಟಿಕೆ ಇದೆ. ಅದರ ಎದುರಿಗೆ ಸ್ವೆಟರ್ ತೊಟ್ಟು ಜೀನ್ಸ್ ಧರಿಸಿ ನನಗೆ ಪತ್ರ ಬರೆಯುತ್ತಾ ಕುಳಿತವನ ಎದೆಯಲ್ಲೂ ಅಗ್ಗಿಷ್ಟಿಕೆಯೇ.
ನಿನಗೆ ನನ್ನ ಬಗ್ಗೆ ಅನೇಕ ವಿಷಯಗಳು ಗೊತ್ತಾಗಿವೆ ಎಂಬುದು ನನಗೆ ಗೊತ್ತಾಗಿದೆ. ಹಾಗಂತ ನಿನಗೂ ಗೊತ್ತಿದೆ. ಒರಿಸ್ಸಾಕ್ಕೆ ಹೊರಡೋ ಮುನ್ನ ಆ ಡೈರಿ ಮರೆತು ಬಂದದ್ದು ಎಷ್ಟು ದೊಡ್ಡ ತಪ್ಪೋ ಈಗ ಅರ್ಥವಾಗ್ತಾ ಇದೆ. ಹಾಗಂತ ತುಂಬಾ ಮುಚ್ಚಿಟ್ಟುಕೊಳ್ಳಬೇಕಾದಂತಹ ವಿವರಗಳೇನೂ ನನ್ನ ಬದುಕಿನಲ್ಲಿ ಇಲ್ಲ. ನಾನು ಸರಗಳ್ಳ, ನಿನಗೆ ಮೊದಲೇ ಗೊತ್ತಿತ್ತು. ಈಗ ಪ್ರಶಾಂತಿನಿ ಏನು ಅಂತ ಗೊತ್ತಾಗಿದೆ. ಇಷ್ಟು ಮಾತ್ರದ ವಿವರಗಳು ಅದೇ ಬೆಂಗಳೂರಿನಲ್ಲಿ ಇನ್ನೊಂದಿಬ್ಬರು ಮೂರು ಜನಕ್ಕೆ ಗೊತ್ತಿದ್ದವು. ಅವರೊಂದಿಗೆ ನೀನು ನಾಲ್ಕನೆಯವಳು. ನಿನಗಷ್ಟು ಗೊತ್ತಾದರೆ ದುಃಖ ಪಡಬೇಕಾದ್ದಿಲ್ಲ. ಆದರೆ ಶ್ರಾವಣಿ, ನಿನ್ನಿಂದ ನಿನ್ನ ನೆರಳಿನಿಂದ ತಪ್ಪಿಸಿಕೊಳ್ಳಲೆಂದೇ ಹೀಗೆ ಸಾವಿರಾರು ಗಾವುದ ದೂರಕ್ಕೆ ಹೊರಟು ಬಂದವನು ನಾನು. ನಿನ್ನ ಅನುಕಂಪ ಧಿಕ್ಕರಿಸಿದವನು, ನಿನ್ನ ಅಹಂಕಾರವನ್ನ ಮೆಚ್ಚುತ್ತಲೇ ಅದನ್ನು ತಾತ್ಸಾರ ಭಾವದಿಂದ ನೋಡಿದವನು. ಈ ಪತ್ರವನ್ನ ನೀನು ಪ್ರೇಮ ಪತ್ರವೆಂದು ಭಾವಿಸಿಕೊಳ್ಳಕೂಡದು ಅಂತ ನೀನು ಬರೆದಾಗಲೆಲ್ಲ ನಕ್ಕು ಬಿಡ್ತಾ ಇದ್ದೆ. ಯಾರನ್ನ ಪ್ರೀತಿಸಬೇಕು ಎಂಬುದು ನನಗಿನ್ನೂ ಗೊತ್ತಾಗದೇ ಇರಬಹುದು ಶ್ರಾವಣಿ. ಆದರೆ ಯಾವ ಮನುಷ್ಯ ಯಾವ ಸ್ತರದಲ್ಲಿ ನಿಂತು ಯಾರನ್ನ ಪ್ರೀತಿಸಬಾರದು ಎಂಬುದು ಮಾತ್ರ ನಿನ್ನನ್ನು ಭೇಟಿಯಾಗೋದಕ್ಕೆ ತುಂಬಾ ಮುಂಚೆಯೇ ನನಗೆ ಗೊತ್ತಾಗಿತ್ತು. I never bothered to love you. ಒಂದು ಸ್ನೇಹ, ಸ್ನೇಹವೆಂಬ ಹೆಸರೂ ಇಲ್ಲದಂತಹ ಸಂಬಂಧ ನಮ್ಮಿಬ್ಬರ ಮಧ್ಯೆ ನೆಲೆಗೊಳ್ಳಬಹುದೇನೋ ಅಂದ್ಕೊಂಡಿದ್ದೆ. ಈಗ ಆ ಆಸೆಯು ಬಿಟ್ಟು ಹೋಗಿದೆ. ನೀನು ತುಂಬಾ ಬುದ್ಧಿವಂತೆ. ತುಂಬಾ ಬುದ್ಧಿವಂತರು ಕೇವಲ ಬುದ್ಧಿವಂತರಾಗಿರ್ತಾರೆ, ಗೆಳೆತನ ನಿಭಾಯಿಸಬಲ್ಲಷ್ಟು ಹೃದಯವಂತರಾಗಿರೋದಿಲ್ಲ. ಆಕೆಯನ್ನ ಬಿಟ್ಬಿಡು. ನೀನು ಹುಟ್ಟೋದಕ್ಕೂ ಮುಂಚೆ, ನಾನು ಹುಟ್ಟೋದಕ್ಕೂ ಮುಂಚೆ ಕೂಡ ಆಕೆ ಬದುಕಿದ್ದಳು. ಪ್ರಶಾಂತಿನಿಗೆ ಸರಿಯಾಗಿ ಬದುಕೋದು ಗೊತ್ತಿಲ್ಲದಿರಬಹುದು, ಆಕೆ ಬದುಕಿದ ರೀತಿ ಸರಿಯಾದದ್ದು ಅಲ್ಲದೆಯೂ ಇರಬಹುದು. ಆದರೆ ಬದುಕಿದ್ದಂತೂ ಹೌದಲ್ಲ. ಬದುಕಿಗೆ ಹೆದರಿ ಎದೆ ಒಡೆದು ಸತ್ತು ಹೋಗಲಿಲ್ವಲ್ಲ. ಬದುಕನ್ನ ಪ್ರೀತಿಸಿದ್ದು ತಪ್ಪೋ ಸರಿಯೋ, ಪ್ರೀತಿಸಿ ನನ್ನನ್ನ ಹೆತ್ತಳಲ್ಲ. I am thankful. ಆಕೆಯನ್ನ ನಾನು ಪ್ರೀತಿ ಮಾಡದೇ ಇರಬಹುದು, ಆದರೆ ಗೌರವಿಸೋದು ನನಗೆ ಗೊತ್ತಿದೆ. ಯಾವತ್ತೂ ತಿದ್ದದೆ, ತಕರಾರು ಮಾಡದೆ, ಆಕ್ಷೇಪಿಸದೆ ಆಕೆ ಹೇಗಿದ್ದಾಳೋ ಹಾಗೆ ಆಕೆಯನ್ನ ಒಪ್ಪಿಕೊಳ್ಳುವುದು ನನಗೆ ಗೊತ್ತಿದೆ. ಒಬ್ಬ ಪ್ರಶಾಂತಿನಿ ನನಗೆ ಹೊರೆ ಅಲ್ಲ. ಸದ್ಯಕ್ಕೆ ಸಂಬಲ್ಪುರ ಬಿಟ್ಟು ಹೊರಡಲಾರೆ. ಸರಗಳ್ಳನ ಸಾಲ ದೊಡ್ಡದಿದೆ. ಮೊನ್ನೆಯಷ್ಟೇ ಪ್ರಶಾಂತಿನಿಗೆ ಒರಿಸ್ಸಾಕ್ಕೆ ಹೊರಟು ಬರಲು ರೈಲ್ವೆ ಟಿಕೆಟ್ ಮತ್ತು ಪ್ರಯಾಣದ ಖರ್ಚಿಗೆ ಹಣ ಕಳಿಸಿದ್ದೀನಿ. ಆಕೆಯನ್ನ ಹೊರಡಲು ಬಿಡು ಶ್ರಾವಣಿ. ನಿನ್ನ ಔದಾರ್ಯ, ನಿನ್ನ ಆಸಕ್ತಿ, ಆಕೆಯ ಕಡೆಗಿನ ಕುತೂಹಲ ಎಲ್ಲವೂ ನಿನ್ನ ಕರುಣೆಯ ಕಣ್ಣಿನಿಂದ ಹುಟ್ಟಿದಂಥವು. ನಿನ್ನ ಕರುಣೆ ನನಗಷ್ಟೇ ಅಲ್ಲ, ಪ್ರಶಾಂತಿನಿಗೂ ಬೇಡ. Allow her to join me here. ಈ ತನಕ ನೀನು ತೋರ್ಪಡಿಸಿದ ಸ್ನೇಹಕ್ಕೆ ಋಣಿ. ಇನ್ನು ಪತ್ರಗಳು ಸಾಕು. ಇಂತಿ ಶಿಶಿರ್ ಚಂದ್ರ.
ಎಂದು ಬರೆದು ಮುಗಿಸೋ ಹೊತ್ತಿಗೆ ಅವನು ಇಡೀ ಪ್ಯಾಕೆಟ್ ಸಿಗರೇಟು ಬೂದಿ ಮಾಡಿದ್ದ. ಒಂದಕ್ಷರ, ಒಂದೇ ಒಂದಕ್ಷರ ತಾರು ಮಾರಾದರೂ ಕೆಲಸ ಕೆಡುತ್ತದೆ ಎಂಬುದು ಅವನಿಗೆ ಗೊತ್ತಿತ್ತು. ಇಷ್ಟೆಲ್ಲ ಮಾಡಿ, ಇಷ್ಟು ದೂರಕ್ಕೆ ಬಂದು, ಇಷ್ಟು ದಿನ ಕಾಯ್ದು ಬದುಕಿನ ಅತಿದೊಡ್ಡ ಬೆಟ್ಟು ಸೋತು ಹೋದ್ರೆ ಹೇಗೆ? ತಾನೇ ವಿಧಿಸಿಕೊಂಡಿದ್ದ ಷರತ್ತು ಮುರಿದು ಕ್ವಾರ್ಟರ್ಸ್ನಲ್ಲೇ ಕುಳಿತು ಸಿಗರೇಟ್ ಸೇದಿದ್ದಕ್ಕೆ ಕಿರಿಕಿರಿ ಆಯಿತಾದರೂ ಇಂತಹದ್ದೊಂದು ಪತ್ರಕ್ಕೆ ಶ್ರಾವಣಿಯ ಪ್ರತಿಕ್ರಿಯೆ ಹೇಗಿರಬಹುದು ಎಂದು ಕಲ್ಪಿಸಿಕೊಳ್ಳುವುದರಲ್ಲಿದ್ದ ಸಂಭ್ರಮದಲ್ಲಿ ಅದನ್ನೆಲ್ಲ ಮರ್ತು ಹೋಗಿದ್ದ. ಎದ್ದು ಹೋಗಿ ಚಹಾ ಮಾಡಿಕೊಂಡು ಕುಡಿದವನೇ ಮಹಾನದಿ ಕೋಲ್ಫೀಲ್ಡ್ಸ್ ಲಿಮಿಟೆಡ್ನ ತಿಳಿನೀಲಿ ಲಕೋಟೆಗೆ ತಾನು ಬರೆದ ಪತ್ರ ತುಂಬಿ ಸ್ಟ್ಯಾಂಪ್ ಹಚ್ಚಿ ಅಂಚೆಗೆ ಹಾಕಿ ಬರಲೆಂದು ಮನೆಯಿಂದ ಹೊರಬಿದ್ದ. ಹೊರಗೆ ಅನಾಹುತಕಾರಿ ಚಳಿಯಿತ್ತು. ಬೆಂಗಳೂರಿನಲ್ಲಿ ಅದೆಂತಹ ಹಿತವಾದ ಚಿಗುರು ಬಿಸಿಲು ಬಿದ್ದಿರುತ್ತದೋ ಅಂದ್ಕೊಂಡವನಿಗೆ ಕಾಲೇಜು, ಅದರ ಎದುರಿಗಿನ ರಸ್ತೆ, ರಸ್ತೆಯ ಇಕ್ಕೆಲ ಮರಗಳು, ಮರಗಳಿಂದ ಸೋಸಿದಂತೆ ಬೀಳುವ ಚಿಗುರು ಬಿಸಿಲು, ಇರಾನಿ ಚಾಯ್ ಅಂಗಡಿ, ಶ್ರಾವಣಿಯ ಕತ್ತಿನ ನುಣುಪು ಮತ್ತು ಅವಳ ದೊಡ್ಡ ಕಣ್ಣುಗಳಲ್ಲಿ ಕದಲುವ ಅಪಾರ ಬುದ್ಧಿವಂತಿಕೆ ಎಲ್ಲ ನೆನಪಾದಂತಾಗಿ ಯಾಕೋ ಮಂಕಾಗ್ಬಿಟ್ಟ. ಅವತ್ತು ಒಡೆಯ ರಾಮ್ಕುಮಾರ್ ಚೇಚಾನಿ ಊರಿನಲ್ಲಿ ಇರಲಿಲ್ಲ. ದಿಲ್ಲಿಯಿಂದ ಆತ ಕಳಿಸಿದ ಫ್ಯಾಕ್ಸ್ ಮೆಸೇಜ್ಗಳನ್ನ ಬೇರೆ ಬೇರೆ ವಿಭಾಗಗಳವರಿಗೆ ತಲುಪಿಸ್ಬಿಟ್ರೆ ಅವತ್ತಿನ ತನ್ನ ಕೆಲಸ ಮುಗಿದಂತೆಯೇ. ಅದನ್ನ ಮುಗಿಸ್ದವನೇ ಪರ್ಸನಲ್ ಡಿಪಾರ್ಟ್ಮೆಂಟಿಗೆ ಹೋಗಿ ಫೈಲ್ ಕೆದರಿಕೊಂಡು ಕುಳಿತ. ಚೇಚಾನಿ ಹೇಳಿದ್ದು ನಿಜ. ಪುಟ್ಟ ಶಾಲೆಯಲ್ಲಿ ಪ್ರಶಾಂತಿನಿಗೆ ಆಯಾ ಕೆಲಸ ಸಿಕ್ಕರೂ ಸಾಕು, ಹೊತ್ತು ಕಳೆಯುತ್ತದೆ, ಪ್ರಶಾಂತಿನಿಯ ಬದುಕು ಬದಲಾಗುತ್ತದೆ. ಇನ್ಫ್ಯಾಕ್ಟ್ ಸಂಬಲ್ಪುರದ ಮಹಾನದಿ ಶಾಲೆಯಲ್ಲಿ ಕೆಲಸ ಮಾಡುವ ಏಳು ಜನ ಶಿಕ್ಷಕಿಯರಿಗಿಂತ ಆಕೆ ಒಳ್ಳೆಯ ಇಂಗ್ಲಿಷ್ ಮಾತನಾಡ್ತಾಳೆ. ಮಕ್ಕಳು ಅಂದ್ರೆ ಇಷ್ಟ, ಅವಳೇ ಪಾಠ ಹೇಳಿಕೊಡಲು ಕೂಡಬಹುದು. ಆದರೆ ಆದರೆ ಬೆಂಗಳೂರಿನ ಟ್ಯಾನರಿ ರಸ್ತೆ ತುದಿಯಲ್ಲಿ ಢಾಳ ಹಸಿರು ಬಣ್ಣದ ಬಾಗಿಲಿರುವ ಮನೆಯಲ್ಲಿ ಪರಾಯಿ ಗಂಡಸರೊಂದಿಗೆ ಮಲಗುವ, ವಯರ್ ಬ್ಯಾಗಿನ ಅಡಿಯಿಂದ ಕ್ವಾರ್ಟ್ರು ಬಾಟ್ಲಿ ತೆಗೆದು ವಿಸ್ಕಿ ಸುರಿದುಕೊಂಡು ವಿನಾಕಾರಣ ಅಳುತ್ತಾ ನೆಲಕ್ಕೆ ಬೀಳುವ ಶಾಂತಮ್ಮನೆಂಬ ಹೆಂಗಸು ಪಾಠ ಹೇಳ್ಕೊಡ್ತೀನಿ ಅಂದ್ರೆ ಮಹಾನದಿ ಶಾಲೆಯ ಮಕ್ಕಳು ಹೇಳಿಸ್ಕೊಳ್ತಾರಾ? ಹೇಳಿಸಿಕೊಳ್ಳಬಹುದೇನು? ಅವರಿಗೆ ಪ್ರಶಾಂತಿನಿಯ ಹೆಸರು ಶಾಂತಮ್ಮ ಅಂತ ಗೊತ್ತಿಲ್ಲ, ಆಕೆ ವೇಶ್ಯೆ ಎಂಬುದು ಗೊತ್ತಿಲ್ಲ. ಅವರು ಹೇಳಿಸಿಕೊಳ್ಳಬಹುದೇನು? ತಾನು ಯಾವತ್ತೂ ಹೇಳಿಸಿಕೊಳ್ಳಲಿಲ್ಲ, ಏಕೆಂದರೆ ತನಗೆ ಗೊತ್ತಿತ್ತು. ಹೀಗಾಗಿ ದೈವ ಸಹಾಯಂ ಕೈಲಿ ಪಾಠ ಹೇಳಿಸಿಕೊಂಡ. ಒಂದೇ ಒಂದು ದಿನಕ್ಕೂ ಅಮ್ಮ ಕೈತುತ್ತು ಹಾಕಲಿಲ್ಲ, ಗದ್ದ ಹಿಡಿದು ತಲೆ ಬಾಚಲಿಲ್ಲ. ಪುಟ್ಟ ನಿಕ್ಕರ್ ಹಾಕಿ ಅದರ ಮೇಲೊಂದು ಅಂಗಿ ಹಾಕಿ ಬೆಲ್ಟ್ ಕಟ್ಟಿ ಟೈ ಕಟ್ಟಿ ನಿಕ್ಕರಿನ ಈ ಬುಡದಿಂದ ಕೈ ಹಾಕಿ ಚಕ್ಕಡಗುಳಿ ಆಗ್ತಾ ಇದ್ರೆ ತಾನು ನಗುತ್ತಾ ಶರ್ಟಿನ ಚುಂಗು ಹಿಡಿದು ಜಗ್ಗಿ ಇನ್ಶರ್ಟ್ ಸರಿ ಮಾಡಿ ಬೂಟ್ ಕಟ್ಟಿ ಶಾಲೆಗೆ ಹೊರಟವನನ್ನ ರಸ್ತೆ ತುದಿಯಲ್ಲಿ ಕಣ್ಮರೆಯಾಗೋ ತನಕ ಬಾಗಲಲ್ಲಿ ನಿಂತು ನೋಡಿ ಇಲ್ಲ, ಅಮ್ಮ ಅದ್ಯಾವುದನ್ನು ಮಾಡಲೇ ಇಲ್ಲ. ಅದೆಲ್ಲವನ್ನೂ ಆತ ಮಾಡಿದ, ಫಾದರ್ ದೈವ ಸಹಾಯಂ. ಅದಕ್ಕೆ ತನಗೆ ಆತನೆಂದರೆ ಇಷ್ಟ, ಆತನೆಂದರೆ ಸಿಟ್ಟು, ಆತನೆಂದರೆ ಆತಂಕ. ತನ್ನ ಬಗ್ಗೆ ಅಷ್ಟೊಂದೆಲ್ಲ ಗೊತ್ತಿರೋದು ಆತನಿಗೆ ಮಾತ್ರ. ಅದಕ್ಕೆ ಆತನೊಂದಿಗೆ ಜಗಳ. ಯಾರೊಂದಿಗೆ ಜಗಳವಾಡಿಲ್ಲ ತಾನು? ಆತನೊಂದಿಗೆ, ಅಮ್ಮನೊಂದಿಗೆ, ಯೇಸುವಿನೊಂದಿಗೆ. ಒಂದೇ ಒಂದು ಬೆಟ್ ಗೆಲ್ಲಬೇಕೆಂಬ ಹರ್ಕತ್ತು ಇಲ್ಲದೆ ಹೋಗಿದ್ದಿದ್ರೆ ಈ ಶ್ರಾವಣಿ ಇಷ್ಟೊತ್ತಿಗೆ ಇವಳೊಂದಿಗೂ ಜಗಳವಾಡ್ತಾ ಇರ್ಲಿಲ್ವಾ? ಅದಿರಲಿ, ಇಷ್ಟು ಹೊತ್ತಿಗೆ ಶ್ರಾವಣಿ ಆ ಡೈರಿಯ ಅಷ್ಟೂ ಪುಟಗಳನ್ನು ಓದಿರುತ್ತಾಳಲ್ವೇ ಎಂಬ ಯೋಚನೆ ಬರ್ತಾ ಇದ್ದಂತೆಯೇ ಯಾವುದೋ ದುಗುಡ ಮನದ ತುಂಬ ಎದ್ದು ನಿಂತಂತಾಗಿ ಹೊಸ ಸಿಗರೇಟಿಗೆ ಬೆಂಕಿ ಕೊಟ್ಟ. ಸನ್ನಿವೇಶ ಬದಲಾಗ್ತಾ ಇದೆ. ಮನೆಯೊಳಕ್ಕೆ ಕಾಲಿಟ್ಟ ಮರುಕ್ಷಣವೇ ಶ್ರಾವಣಿ ಪಾದರಸದಂತಾದಳು. ಆತನಕ ಇದ್ದ ಬಲವಂತದ ಸಹನೆ ಫಟ್ಟನೆ ಮುರಿದು ಹೋಗಿತ್ತು. ಬೋರ್ವೆಲ್ನ ಎದುರಿಗಿದ್ದ ಮನೆಯ ಮುಂದೆ ಕೈನೆಟಿಕ್ ನಿಲ್ಲಿಸುವಾಗಲೂ ವ್ಯವಧಾನದಿಂದಲೇ ಇದ್ದಳು. ಬಾಗಿಲ ಚೌಕಟ್ಟಿನ ಹಲಗೆಯ ಮೇಲಿದ್ದ ಕೀ ಕೈಗೆತ್ತಿಕೊಂಡು ಕದ ಬಿಚ್ಚಿದಾಗಲೂ ಒಳಮನಸ್ಸಿನ ಅವಸರ ತೋರಗೊಟ್ಟಿರಲಿಲ್ಲ. ಆದರೆ ಪ್ರಶಾಂತಿನಿಯ ಮನೆಯೊಳಕ್ಕೆ ಕಾಲಿಟ್ಟು ತಲಬಾಗಿಲು ಮುಂದಕ್ಕೆ ನೂಕಿ ಒಳಗಿನಿಂದ ಚಿಲುಕ ಹಾಕಿಕೊಂಡ ಮರುಕ್ಷಣವೇ ಶ್ರಾವಣಿಯ ಮೈಯಲ್ಲಿ ಪಾದರಸ. ಶಿಶಿರ್ನ ಕೋಣೆಯೊಳಕ್ಕೆ ನುಗ್ಗಿದವಳೆ ಮೊದಲು ಇಡೀ ಕೋಣೆಯನ್ನೊಮ್ಮೆ ದಿಟ್ಟಿಸಿದಳು. ಎಡದ ಮೂಲೆಯಲ್ಲಿತ್ತು ಪುಸ್ತಕದ ಶೆಲ್ಫು. ಅದನ್ನ ಎರಡನೇ ಸಲ ಆ ಮನೆಗೆ ಬಂದಾಗ ನೋಡಿದ್ದಳು. ಪುಸ್ತಕಗಳ ಮೇಲಿನ ಧೂಳು ಕೊಡವಿ ಮಟ್ಟಸವಾಗಿ ಜೋಡಿಸಿಯೂ ಇಟ್ಟಿದ್ದಳು. ಡೈರಿ ಕಣ್ಣಿಗೆ ಬಿದ್ದಿರಲಿಲ್ಲ. ಶೆಲ್ಫಿನ ಕೆಳಗೆ ಮುರಿದ ಟ್ರಂಕ್ ಇದೆ, ಅದಕ್ಕೆ ಬೀಗವೇನೂ ಹಾಕಿಲ್ಲ. ಅದರಲ್ಲಿದೆಯಾ? ಸರಕ್ಕನೆ ಟ್ರಂಕಿನ ಕದ ಬಿಚ್ಚಿ ಕೆದರಿದಳು. ಡೈರಿ ಇರಲಿಲ್ಲ. ಒಂದು ಸಲ ಇಡೀ ಶೆಲ್ಫ್ ಕೆದರಿ ಡೈರಿಗಾಗಿ ತಡಕಾಡಿದಳು. ಅದು ಕಾಣಲಿಲ್ಲ. ಇಲ್ಲ, ಅವನು ತನ್ನ ಡೈರಿಯನ್ನ ಈ ಮನೆಯಲ್ಲಿ ಬಿಟ್ಟು ಹೋಗಿಲ್ಲ. ಚರ್ಚಿನಲ್ಲೇನಾದರೂ ಅಂದುಕೊಳ್ಳೋದರ ಒಳಗಾಗಿ ಶ್ರಾವಣಿಯ ಕಣ್ಣು ಒಂದು ರೆಟ್ಟೆ ಗಾತ್ರದ ದೊಡ್ಡ ಪುಸ್ತಕದ ಮೇಲೆ ಸ್ಥಿರವಾದವು. The New Testament. ಅದೇನನ್ನಿಸ್ತೋ ಸರಕ್ಕನೆ ಶೆಲ್ಫಿನಿಂದ ಅದನ್ನ ಜಗ್ಗಿ ಹೊರತೆಗೆದು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು ಪುಸ್ತಕದ ಒಡಲು ಬಿಚ್ಚಿದಳು. ಅಲ್ಲಿತ್ತು ಅಲ್ಲಿತ್ತು ಕಡುಗಪ್ಪು ರೆಗ್ಸಿನ್ ರಟ್ಟಿನ ಪುಟ್ಟ ಡೈರಿ. ಕ್ರೈಸ್ತ ಬೋಧನೆಯ ಪುಸ್ತಕದ ಒಳಪುಟಗಳನ್ನ ಚಾಕುವಿನಿಂದ ಮಟ್ಟಸವಾಗಿ ಕತ್ತರಿಸಿ ಅಗೆದು ಆ ಪುಸ್ತಕದಲ್ಲೊಂದು ಗೂಡು ಮಾಡಿ ಅದರ ಒಳಗೆ ಜೋಪಾನವಾಗಿ ತನ್ನ ಡೈರಿಯನ್ನ ಇರಿಸಿದ್ದ ಶಿಶಿರ್. ಅವನ ಮುನ್ನೆಚ್ಚರಿಕೆ ದೊಡ್ಡದು. ಖಾಸಗಿ ಡೈರಿ ಬೇರೆ ಇನ್ನೆಲ್ಲಿದ್ದರೂ ಅವರಿವರ ಕಣ್ಣಿಗೆ ಬೀಳುತ್ತದೆ. ಆದರೆ ನ್ಯೂ ಟೆಸ್ಟಮೆಂಟ್ ಪುಸ್ತಕಕ್ಕೆ ಯಾರೂ ಕೈ ಇಡೋದಿಲ್ಲ. ಅದರ ಪುಟಗಳನ್ನೇ ಡೈರಿಯ ಆಕೃತಿಗೆ ತಕ್ಕಂತೆ ಬಗೆದು ಕೊರೆದು ಅದರಲ್ಲಿ ಡೈರಿ ಅಡಗಿಸಿ ಇಟ್ಟಿದ್ದಾನೆ. ಅದೇಕೋ ಶ್ರಾವಣಿಗೆ ಅದು ಸರಗಳ್ಳನೊಬ್ಬನ ಚಾಣಾಕ್ಷ ಕೆಲಸ ಅಂತ ಅನ್ನಿಸಲಿಲ್ಲ. ಒಬ್ಬ ಲೋಕ ನಿಂದಿತ ವೇಶ್ಯೆಯ ಮಗನ ಸಹಜ ಮುನ್ನೆಚ್ಚರಿಕೆ ಅನ್ನಿಸಿತು.
ಮೊಟ್ಟ ಮೊದಲ ಪುಟದಲ್ಲೇ ಅವನು ಹಾಗಂತ ಬರೆದಿದ್ದ. ಅಕಸ್ಮಾತ್ ಇದು ನಿಮ್ಮ ಕೈಗೆ ಸಿಕ್ಕರೂ ಓದಬೇಡಿ. ಇದು ನಿಮ್ಮ ಅಭಿಪ್ರಾಯ ಬದಲಾಯಿಸುತ್ತದೆ. ನನ್ನ ಬಗ್ಗೆ ಅಷ್ಟೇ ಅಲ್ಲ, ಇಡೀ ಬದುಕಿನ ಬಗ್ಗೆ. ಆ ಡೈರಿಯ ಮುಂದಿನ ಸಾಲುಗಳು ಏನಿರಬಹುದು ಕೇಳೋಣ.